ಫ್ರೆಂಡ್ಸ್, ನಿನ್ನೆ ವಿಡಿಯೋ ನೋಡಿದಿರಲ್ಲ ಮೈಸೂರು ಅರಮನೆದ, ಅದರ ಮುಂದುವರೆದ ಭಾಗ ಇದು. ಇವತ್ತಿನ ವಿಡಿಯೋ ನಿಮ್ಗೆ ಖಂಡಿತ ಎಲ್ಲರಿಗೂ ಇಷ್ಟ ಆಕೈತಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಅದೇ ಥರ ಲೈಕ್ ಮತ್ತು ಶೇರ ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆನ ತಿಳಿಸ್ರಿ. ಮತ್ತು ಯಾರೆಲ್ಲ ಮೈಸೂರು ಅರಮನೆನ ಹೋಗಿ ನೋಡಿ ಬಂದೀರಿ ರೀಸೆಂಟಾಗಿ, ಮತ್ತು ಯಾವಾಗ ಹೋಗಿದ್ರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ. ನಾನು ವಿಡಿಯೋದಲ್ಲಿ ಎಡಿಟಿಂಗ್ ಮಾಡ್ಕೊತಾನೆ ನೋಡಾಕತ್ತೀನಿ, ಭಾಳ ಅಂದ್ರೆ ಭಾಳ ಚಂದ ಐತಿ ಮೈಸೂರು ಅರಮನೆ.
ನೋಡೋಣ್ರಿ, ಯಾವಾಗಲಾದ್ರೂ ನನಗೂ ಹೋಗುವಂಥ ಅವಕಾಶ ಸಿಕ್ತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ಈಗ ನಮ್ಮ ಮನೆಯವ್ರು ಹೋಗಿ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದಾರ.
ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ಈಗ 8 ಗಂಟೆ ಆಗೈತೆ ಟೈಮ. ನಾವು ಟೂರ್ಗೆ ಹೊಂಟೀವಿ. ಅಂದ್ರೆ ಒಂದು 4 ದಿನ ಆತು. ಈಗ ಜಳಕ ಆತು ನೋಡ್ರಿ, ಜಳಕ ಮಾಡಿ ಅರ್ಬಿ ಒಣಹಾಕಿವು. ಈಗ ನಾವು ಟಿ ಶರ್ಟ್ ಹೆಂಗಿವ ಅಂತೇಳಿ ನಮ್ಮ ಮನ್ಯಾಗ ಬೇಯಾಕತ್ತಾರೆ. ನಾವು ಒಂದು 4 ದಿನ ಪ್ರವಾಸಕ್ಕೆ ಹೊಂಟೀವಿ. ಪ್ರವಾಸ ಹೆಂಗೈತಿ ನೋಡ್ಕೊಂಬರೋಣ ಬರ್ರಿ. ಇದ್ದ ನಮ್ಮ ರೂಮ್. ನಮ್ಮ ರೂಮ್ನ್ಯಾಗ ಯಾರ್ಯಾರು ಏನು ಮಾಡತ್ತಾರ? ಎಲ್ಲರೂ ಮಲ್ಕೊಂಡಾರನ, ಎಲ್ಲರೂ ಮಲ್ಕೊಂಡಾರ ನೋಡ್ರಿ. ಇದೆ ನೋಡ್ರಿ ನಮ್ಮ ರೂಮ್. ಯಾರವ್ರ? ಆರ್ಕೆ ಅವ್ರ ಬಂದ್ರಿ? ಎಲ್ಲಿದ್ದೀರಿ? ನಮಸ್ಕಾರ ರೀ. ನಮಸ್ಕಾರ ರೀ. ಗೊಬ್ಬರ ಚೀಲ ರೀ, ಉಳ್ಳಾಗಡ್ಡಿ ಪಿಸಿ ಬರೀಗೈತ್ರಿ. ಹಾಂ, ಏನು ರೀ? ನಾನನ್ರಿ ರಾತ್ರಿ ಸುದ್ದಿ ಏನ್ರಿ? 500 ಇಲ್ರಿ. ಹ್ಞೂ ರೀ, ನೀವು ಇಲ್ಲ ರೀ, ನಮ್ಮ ಫ್ರೆಂಡ್ ಐತೆ. ನಾವು ಮನೆ ಬಿಟ್ಟು 8 ದಿವಸ ಆತು. ಇನ್ನು ಎಂದು ಮನೆಗೆ ಹೋಗ್ತೀವೋ ಗೊತ್ತಿಲ್ಲ. ಇಲ್ಲಿ ಮ್ಯಾಲೆ ನೋಡ್ರಿ, ಇಲ್ಲಿ ಬಂದೈತಿ ಕುಲ್ಲಾಕತ್ರ.
ಏನೋ ಗೊತ್ತಿಲ್ಲ.
ಏನು ಮಾಡ್ತೇವೆ? ಈಗ ಸ್ನಾನ ಐತಿ, ಇಲ್ಲೊಂದು ದೇವ್ರ ಐತಿ, ದೇವ್ರ ನಮಸ್ಕಾರ ಮಾಡೋಣ ಬರ್ರಿ. ಮುಂದಿನ ಪ್ರಯಾಣ ಇನ್ನೂ ಒಂದು ತಿಂಗಳ ಜರ್ನಿ ಐತಿ ನಮ್ದು. ದೂರ ದೂರ ಹೋಗೋರು ಇದೀವು. ಅಯೋಧ್ಯ, ಮುಂಬೈ, ಪುನಃ ಹೈದ್ರಾಬಾದ ಎಲ್ಲ ಅಡ್ಡಾಡಿ ಬರೋರಿದ್ದೀವಿ ನೋಡ್ರಿ. ಒಂದು 8 ದಿನ ಒಟ್ಟು ಸಖತ್ತಾಗಿ ಟೂರ್ ಮಾಡೋರಿದ್ದೀವಿ. ಒಬ್ಬೊಬ್ರು ಹೊಂಟಿವಿ ಎಲ್ಲರೂ ಟೂರ್ ಮಾಡೋಕೆ. ಇರ್ಲಿ, ಏನು ಮಾಡೋದು, ಹೋಗಿ ಬರೋದ್ರಲ್ರಿ. ಬರ್ರಿ, ಈಗ ನಾಷ್ಟಾಕ್ಕೆ ಹೋಗೋಣ್ರಿ. ಹೊಟ್ಟೆ ಅಂತೂ ಫುಲ್ ಹಸ್ತೈತಿ. ನಾಷ್ಟ ಮಾಡಿ ಬರೋಣ ಬರ್ರಿ. ಅಷ್ಟಕ್ಕೂ ಬಂದು ಈಗ 8 ದಿನ ಆತು. ಆದರೂ ಇವತ್ತು ವಿಡಿಯೋ ಮಾಡಾಕತ್ತನ. ಯಾಕಂದ್ರೆ ವಿಡಿಯೋ ಮಾಡಬಾರ್ದು ಅಂತಿತ್ತು. ಏನೋ ಒಂದು ಕೆಲಸದ ಮೇಲೆ ಬಂದಿದ್ದೀವಲ್ಲ, ಹಿಂಗಾಗಿ ಇವತ್ತು ಮಾಡಾಕತ್ತೀವಿ ನೋಡ್ರಿ ವಿಡಿಯೋ. ಅದು ಜುಬ್ಲಿ ಸರ್ಕಲ್ ಎಲ್ರಿ ಅದು? ಧಾರವಾಡ ಜುಬ್ಲಿ ಸರ್ಕಲ್ ನೋಡ್ರಿ, ಧಾರವಾಡ ಜುಬ್ಲಿ ಸರ್ಕಲ್. ಹಾರ್ನ ಚಲೋ ಹೊಡಿತಾನ ನೋಡು. ಬಸ್ ಚಾರ್ಜ್ ಫ್ರೀ ಅನ್ನ. ಎಲ್ಲ ಪ್ರೈವೇಟ್ ಬಸ್ಗಳು ಖಾಲಿ ಖಾಲಿ ಹೊಂಟಾವ ನೋಡ್ರಿ. ಎಲ್ಲ ನಿಂತ ಅಕ್ಕಗಳೆಲ್ಲ ಗೌರ್ಮೆಂಟ್ ಬಸ್ಸಿಗೆ ಹತ್ತವ್ರು. ಬರ್ರಿ, ಈಗ ಟೀ ಕುಡ್ಕೊಂಡು ಬರೋಣ್ರಿ. ಚಾ ಕೊಡ್ರಿ. ಪ್ರೈವೇಟ್ ಬಸ್ಗಳ ಪರಿಸ್ಥಿತಿ ನೋಡ್ರಿ, ಇಲ್ಲಿ ಎಲ್ಲ ಖಾಲಿನ.
ಒಂದು ಸ್ವಲ್ಪ ಹಿಡ್ಕೊರಿ.
ಏನ್ ಮಾಡ್ಲಿ? ಏನ್ ಮಾಡ್ಲಿ?
ಕೊಡ್ರಿ, ಕೊಡ್ರಿ. ಚಿಗರಿ ಬಸ್ ಸ್ಟ್ಯಾಂಡ್ ನೋಡ್ರಿ ಇದು, ಧಾರವಾಡ jubilee circle, Chigri bus stand. Full full ಇರ್ತೈತೆ ಫ್ರೀ ಬಸ್ ಅನ್ನೋ ಮಾಡಿ ಎಲ್ಲ. ಈ ಚಿಗರಿ ಬಸ್ ಫ್ರೀ ಅದಾವನ್ರಿ? ಇಲ್ರಿ ಚಿಗರಿ ಅವು ಫ್ರೀ ರ. ಇವು ಗೋರ್ಮೆಂಟ್ ಅಲ್ರಿ ಚಿಗರಿ ಬಸ್. ಇಲ್ರಿ, ಚಿಗರಿ ಬಸ್ಸಿಗೆ ಇದ್ದಂಗಿಲ್ರಿ, ಚಿಗರಿ ಬಸ್ಸಿಗೆ ಇಲ್ರಿ. ಬೆಳಗ್ಗೆ ಬೆಳಗ್ಗೆ ಏನು ಮಾಡೋದು? ಲ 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 ನಾನ ಬ್ಯಾಗ ರೆಡಿ ಅದು ನೋಡ್ರಿ. ಈಗ ಊರ್ ಬಿಟ್ಟು ಬೇರೆ ಕಡೆ ಹೊಂಟಿವು. Next Mumbai tour. ಎಲ್ಲ ಕಂಪ್ನಿ ಐತಿ ನೋಡ್ರಿ, ಇಷ್ಟು ಕಂಪ್ನಿ ಹೊಂಟಿವಿ ನೋಡ್ರಿ. ಟವಲ್ ಯಾರು ನೋಡ್ರಿ, ಅಲ್ಲಿ ನೋಡಿ ಟವಲ್ ಬಿಟ್ಟಾರ ನೋಡ್ರಿ ಯಾರೋ. ತಗೋ, ಇಲ್ಲಿ ಅದ ನೋಡ್ರಿ ನಂದ ಅಂತೇಳಿ.
ರೆಡಿ ಆಗಿ ಮತ್ತು.
ಹಾಂ, ಧಾರವಾಡ ಬಿಟ್ಟ ಡೆಲ್ಲಿಗೆ ಹೊಂಟಿವಿ ನಾವು.
ಧಾರವಾಡದಿಂದ ದಿಲ್ಲಿವರೆಗೆ.
ದಿಲ್ಲಿಗೆ.
ನಮ್ಮ ಪಯಣ.
ಇಲ್ಲೊಂದಿಷ್ಟು ಮಂದಿ ಇದಾರ ನೋಡ್ರಿ.
ಎಲ್ಲ ತೋರಿಸಿ, ವಿಡಿಯೋ ಕಾಲ್ ಮಾಡಿ.
ಎಲ್ಲ ಬಾಟ್ಲಿ ಪಾಟ್ಲಿ ಹೋಗ್ದಾರ ನೋಡ್ರಿ. ನೀರಿನ ಬಾಟ್ಲಿ ಮತ್ತು ಬಾಟ್ಲಿ ನಾನು ಯಾವ ಬಾಟ್ಲಿ ಅಂತ ತಿಳ್ಕೊಂಡಿರಿ. ಇಲ್ಲಿ ನಮ್ಮ ಅರ್ಬಿ ಪ್ಯಾಕ್ ಮಾಡಾಕ್ತಾನ.
ಸಾಮಾನು ಕೊಟ್ರು ನೋಡ್ರಿ, ನಂಗೆ ಹೋಗಿ ಬಿಟ್ಟು ನೋಡಿ ಅಂತ.
ಇದ್ರಾಗ ಮಾವುಗಳ ಭಾಳ ಮಂದಿ ಇದಾರ ನಮಗೆ. ಇನ್ನೊಬ್ಬ ಬರ್ರಿ.
ಸಾಮಾನು ಭಾಳ, ಸಾಮಾನು ಭಾಳ.
ಯಾರ್ಯಾರು ಏನೇನು ತೊಗೊಂದಿರಿ ಎಲ್ಲ ತೊಗೊಂಬರ್ರಿ ಹೊಳ್ಳಿ. ಇಲ್ಲಿ ಯಾರು ಏನೂ ಬಿಟ್ಟು ಬರಕ್ಕೆ ಹೋಗ್ಬೇಡ್ರಿ. ಇದೊಂದು ಅವ್ರಿಗೆ ಫುಟ್ಬಾಲ್ ತೊಗೊಂಡತ್ ನೋಡ್ರಿ. ಇದು ಎಲ್ಲಾರನ್ನೂ ಬಡ್ಕೋತ ಅಡ್ಡಾಡಕತ್ತ ಇದು.
ಏಯ್.
ಹುಚ್ಚಿದ್ದಂಗೆ ಐತ್ರಿ ಇದು ಕರಿನ.
ನೀ ಹುಚ್ಚ.
ನೋಡ್ರಿ ಇದು ನಮ್ಗ ಇದು ನೋಡ್ರಿ, ಇದು ಹುಚ್ಚ ಅಂದ್ರೆ ಹುಚ್ಚ ನೋಡ್ರಿ ಇದು. ಕರೆನು ಹುಚ್ಚ ಅಂದ್ರೆ ಹುಚ್ಚ ರೀ ಇದು. ಹಾಪ್ ಮಂದಿ ಜೋಡಿ ಏನು ಗುದ್ದಾಡಿದ್ರಿ, ನಾವು ವಿಡಿಯೋ ಬಂದ್ ಮಾಡಿಬಿಡ್ತೀವಿ.
ಅನ್ನ ತಗೋ ಹೆಂಗೆ?
ಮ್ಯಾಲಿಂದ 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 ನೋಡಿ.
ಇವತ್ತು ನಿನ್ನೆ ಧಾರವಾಡ ಬಿಟ್ಟು ಕೋಲ್ಲಾಪುರಕ್ಕೆ ಬಂದೀವಿ. ಇಲ್ಲೇ ಬೆಳಗ್ಗೆ ನಾಷ್ಟಾ ದೋಸೆ ಮಾಡ್ಸಾಕತ್ತೀವಿ. ನಾಷ್ಟ ನಗಾಕತ್ತಾರ ಅವ್ರು, ತಿಳಿಯಂಗಿಲ್ಲ ರೀ ಮತ್ತು ಅವ್ರಿಗೆ ಕನ್ನಡ. ಹಂಗೆ ನಗ್ತಾರೆ ಸುಮ್ಮ. ನಾವು ನಮ್ಮ ನೋಡ್ತಾರೆ, ಅವ್ರು ನಗ್ಬಿಡ್ತಾರೆ ಅಷ್ಟೇ.
ಪಾರ್ಸಲ್ ಕೇಳ್ಯಾರ ಬಿಡ.
ಹಾಂ.
ಪಾರ್ಸಲ್ ಕೇಳ್ಯಾರ.
ಪಾರ್ಸಲ ನಾಷ್ಟಾ ನಾವು ರೆಡಿ ಮಾಡ್ಕೊಂಡು ನಾಷ್ಟಾ ಮಾಡ್ಬೇಕಂತ ವಿಚಾರ ಇತ್ತು. ಅದ್ರ ಮಳೆ ಐತೈತಿ ಇಲ್ಲಿ. ಕೊಲ್ಲಾಪುರದಾಗ ಇದೀವಿ ರೀ ಈಗ. ನಾಷ್ಟಾ ದೋಸೆ ಮಾಡಿ ನಾಷ್ಟಾ ಮಾಡ್ಬೇಕು. ಪಾರ್ಸಲ್. ಬಿಸಿ ಬಿಸಿ ದೋಸೆ ರೆಡಿ. ಏನಿದ್ರು ಫುಟ್ಪಾತ್ನ್ಯಾಗ ಮಸ್ತ್ ನೋಡ್ರಿ ದೋಸೆ ಗೀಸೆ. ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗ್ತಾನೆ ಎಂತಲ್ಲಿ ಮಾಡ್ಬೇಕು. ಮಸ್ತ್ ದೋಸೆ ರೆಡಿ. ತಿನ್ ತಿನ್ ಕರೋ, ತಿನ್ ತಿನ್ ಬನಾವ್. ಬಸ್ ದೋ ಬಸ್. ನಮಗೂ ಯಾಕೋ ಬ್ಯಾಡ ಬ್ಯಾಡ ಅನ್ಸಾಕಾಯ್ತು. ನಮಗೆ ಏನಾದ್ರು ರೊಟ್ಟಿ ಪಲ್ಯ ಬೇಕ್ರಿ ಹರ್ಯಾಗತ್ಗಡೆ. ಸ್ವಲ್ಪ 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 ಮಳೆ ಆಗತೈತಿ ಇಲ್ಲಿ. ಏನು ಮಾಡುದ್ರಿ, ಮಾಡ್ಕೊಂಡು ತಿನ್ನೋದ್ರೊಳಗಿನ ಮಜಾ ಹೋಟೆಲ್ನಾಗ ತಿಂದ್ರೆ ಇರಂಗಿಲ್ಲ. ಇದ ರೂಮ್ ನೋಡ್ರಿ ನಮ್ದು. ಮುಂದೆ ನಿನ್ನೆ ನೈಟ್ ಫುಲ್ ಜರ್ನಿ ಆಗಿಬಿಡ್ತು ನಮಗೆ. ಭಾಳ ಬೇಸರ ಆತ್ರಿ ನಿನ್ನೆ. ವಲ್ರಿ ಹಾಂ, ಅದ್ರ ಚಲೋ ಮಾಡ್ತಾರೆ ದೋಸೆ ಅನ್ನಾರು. ಕನ್ನಡ ಬರ್ತಾವಲ್ರಿ? ಕನ್ನಡ ಬರಂಗಿಲ್ಲ ಅಂತ ನೋಡ್ರಿ ಅವ್ರಿಗೆ. ಏನು ಮಾಡೋದು, ಗುದ್ದಾಡಿ ಸಾವ್ದಾಕತ್ ನಾವು ಮಹಾರಾಷ್ಟ್ರದಾಗ ಬಂದೀವಿ ಅಂದ್ರೆ. ಖಡಕ್ ಮಾಡಿದ ಅವನು.
ಖರ್ಚು ಮಾಡ್ತಾರ್ರಿ ಅವ್ರ.
ಮಸಾಲೆ
ಬಾಳ ಜಾಸ್ತಿ ಖರ್ಚು ಮಾಡ್ತಾರ ಅವ್ರು.
ಮಸಾಲ ಮಸಾಲ ದೋಸೆ.
Bus bus bus.
ಬ್ಯಾಡ.
ಅವ್ರಿಗೆ ಹಾಕ.
ಎಸ್.
ಅವ್ರಿಗೆ ರೀ ಎರಡು, ಅವಂಗೊಂದು ಅವಂಗೊಂದು.
ನೀನು?
ನಾವು ಅಲ್ಲಿ ನಾವು ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿಯಾಗ ಹೋಗಿ ಏನಾರ ನಾಷ್ಟಾ ಮಾಡ್ಬೇಕಂತ ವಿಚಾರ ಐತಿ, ನೋಡೋಣ್ರಿ ಏನಾಕತ್ತ. ಹಾಂ, ಇಲ್ಲಿ ಪಡ್ ಇರ್ತಾವ, ಒಂದು ಪಡ್ ತಿಂತೀವಿ ರೀ. ಮುಂದೆ ಕೊಲ್ಲಾಪುರ ಪುನಃ ಮುಂದೆ ಯಾವ್ಯಾವ ಊರಿಗೆ ಅಡ್ಡಾಡ್ಕೊಂಡ್ ಬರ್ತೀವಿ ನೋಡ್ಕೊಂಬರ್ನು ಬರ್ರಿ. ಇವಾಗ ನಾಷ್ಟಾ ಮಾಡ್ಕೊಂಬರ್ನು ಬರ್ರಿ. ಈಗ ನಾವು ಕೊಲ್ಲಾಪುರ ಮಹಾಲಕ್ಷ್ಮಿ ದರ್ಶನ ತಗೊಂಡ ಇಲ್ಲಿ ಕನ್ನೇರಿ ಮಠಕ್ಕೆ ಬಂದೀವಿ ನೋಡ್ರಿ. ಕನ್ನೇರಿ ಮಠ ಏನೈತೆ ಅನ್ನೋದು ತೋರ್ಸ್ಕೊಂಬರ್ತೀನಿ ಬರ್ರಿ. ಅಲ್ಲಿ ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿಯಾಗ ನಿಮ್ಗೆ ವಿಡಿಯೋ ಮಾಡ್ಬೇಕಾಯ್ತು, ನಾವು ಫೋನ ಗಾಡಿ ಒಳಗೆ ಮರ್ತು ಬಿಟ್ಟು ಹೋಗಿಬಿಟ್ನಿ ರೀ. ಇಲ್ಲಿ ಕನ್ನೇರಿ ಮಠದಾಗ ಏನೈತೆ ಅನ್ನೋದು ನೋಡ್ಕೊಂಬರ್ನು ಬರ್ರಿ. ಕನ್ನೇರಿ ಮಠ ಯಾರ್ಯಾರು ನೋಡ್ರಿ ನಮಗೆ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ, ಹೋಗಿ ನೋಡ್ಕೊಂಬರೋಣ್ರಿ ಎಲ್ಲ. ಆಟ ಆಡಾಕತ್ತ ನೋಡ್ರಿ ಆಟ.
ಹಾಳೆ ಹೊಂಟಾವಲ್ಲ ಹಿಂದೆ.
ಇಲ್ಲೊಬ್ಬ ಕೂತಾನ ನೋಡ್ರಿ ಸಣ್ಣ ಪಾಪ.